ರಾಜ್ಯದಲ್ಲಿ ಮೇ ಏಳರಂದು ಎರಡನೇ ಹಂತದಲ್ಲಿ ನಡೆಯುವಂತಹ ಮತದಾನದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ನಿನ್ನೆ ನಲವತ್ತೈದು ಅಭ್ಯರ್ಥಿಗಳು ನಾಮಪತ್ರ ಹಿಂಪಡೆದಿದ್ದು, ಅಂತಿಮವಾಗಿ ಇನ್ನೂರ ಇಪ್ಪತ್ತೇಳು ಮಂದಿ ಕಣದಲ್ಲಿ ಉಳ್ಕೊಂಡಿದ್ದಾರೆ. ಹದಿನಾಲ್ಕು ಕ್ಷೇತ್ರಗಳಿಗೆ ಮುನ್ನೂರ ತೊಂಬತ್ನಾಲ್ಕು ನಾಮಪತ್ರಗಳು ಕ್ರಮಬದ್ಧವಾಗಿದ್ವು. ನೂರ ಒಂಬತ್ತು ನಾಮಪತ್ರ ತಿರಸ್ಕೃತಗೊಂಡಿದ್ವು. ಇನ್ನೂರ ನಲವತ್ತೆಂಟು ಪುರುಷರು, ಇಪ್ಪತ್ನಾಲ್ಕು ಮಹಿಳೆಯರು ಸೇರಿದಂತೆ ಇನ್ನೂರ ಎಪ್ಪತ್ತೆರಡು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಮೂವತ್ತು ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿ ಇದ್ದಾರೆ.
ಮಾಜಿ ಸಿಎಂ ಕುಮಾರಸ್ವಾಮಿ ಹಾಗೂ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮಧ್ಯೆ ಟಾಕ್ ವಾರ್ ಜೋರಾಗಿದೆ. ಶ್ರೀನಿವಾಸಪುರದಲ್ಲಿ ರೈತರು ಹಾಗೂ ಒಕ್ಕಲಿಗರು ರಾತ್ರಿ ಹೊತ್ತು ರಾಜಕೀಯ ಮಾಡ್ತೀರಾ ಅಂತ ಹೇಳಿದರು. ರಮೇಶ್ ಕುಮಾರ್ ಈ ಹೇಳಿಕೆಗೆ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಅತ್ಯುತ್ತಮ ಸಮಾಜದಲ್ಲಿ ಹುಟ್ಟಿ ಬಾಯಿ ಬಿಟ್ರೆ ಹೇಗೆ ನಾಲಿಗೆ ಹರಿಬಿಡ್ತಾರೋ ಗೊತ್ತಿದೆ. ಕುರುಡುಮಲೆ ಗಣಪತಿ ದೇವರು ರಮೇಶ್ ಕುಮಾರ್ಗೆ ಒಳ್ಳೆಯ ಬುದ್ಧಿ ಕೊಡ್ಲಿ ಅಂತ ಹರಿಹಾಯ್ದಿದ್ದಾರೆ.
ರೈತರನ್ನ ಬಳಸಿರ್ತಕ್ಕಂಥ ಪದ ನಮ್ಮನ್ನ ಅವ್ರನ್ನೇ ಕಾಪಾಡಬೇಕು ದೇವರು. ನಮ್ಮ ಕುರುಡುಮಲೆ ದೇವರು ಗಣೇಶ, ಆ ಪುಣ್ಯಾತ್ಮ ಬುದ್ಧಿ ಆ ದೇವರು ಕೊಡಬೇಕು. ನಾನೇನು ಬೈಯಕ್ಕೆ ಹೋಗಲ್ಲ. ಬಹಳ ಅತ್ಯುತ್ತಮವಾದಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಬಾಯಿ ತೆಗೆದ್ರೆ ಬರೋದೇ ಇಲ್ಲ ಅದು. ಆ ನಾಲಿಗೆಯಲ್ಲಿ ಯಾವ ಮಾತು ಬರುತ್ತೆ ಅನ್ನೋದು ನಾನು ಹೇಳೋದು ಬೇಡ, ನಿಮಗೆ ಗೊತ್ತಾಗಿದೆ. ರೈತರ.
ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿಕೆಗೆ ರಮೇಶ್ ಕುಮಾರ್ ಟಾಂಗ್ ಕೊಟ್ಟಿದ್ದು, ಕೆಸಿ ವ್ಯಾಲಿ ನೀರನ್ನ ಕೊಚ್ಚೆ ನೀರು ಅಂತಾರೆ, ಕೋಲಾರಕ್ಕೆ ಕಾವೇರಿ ನೀರು ಹರಿಸೋದಾಗಿ ಹೇಳಿದ್ರು. ಆದ್ರೆ ನಮಗೆ ನೆಗಡಿ ಆಗುತ್ತೆ ಅಂತ ಈಗ ಮೋದಿ ಹತ್ರ ಹೋಗಿ ಗಂಗಾ ನದಿ ನೀರು ತರ್ತಾರೆ. ಅದಕ್ಕೆ ಕುಮಾರಸ್ವಾಮಿಗೆ ಇನ್ನೂರು ವರ್ಷ ಆಯಸ್ಸು ಸಿಕ್ಕರೆ ಕೋಲಾರಕ್ಕೆ ಗಂಗಾ ನದಿ ನೀರು ತರ್ತಾರೆ ಅಂತ ಟಾಂಗ್ ಕೊಟ್ರು. ಕೋಲಾರ ಜಿಲ್ಲೆಗೆ ಎತ್ತಿನ ಹೊಳೆ ನೀರನ್ನ ಹರಿಸಿಯೇ ತೀರ್ತೇನೆ, ನಾನು ರಮೇಶ್ ಕುಮಾರ್ ಹೇಳಿದ್ದನ್ನ ಮಾಡಿ ತೋರಿಸ್ತೀನಿ ಅಂತ ಎಚ್ ಡಿಕೆಗೆ ಸವಾಲನ್ನ ಹಾಕಿದ್ರು.
ಹೊಳೆ ನೀರನ್ನ ಕೋಲಾರಕ್ಕೆ ಹರಿಸಿ ತೀರ್ತೇನೆ. ನನಗೆ ಬೇಕಾಗಿರೋದು ಅವನ ಕರುಣೆ, ಇನ್ಯಾರ ಕೃಪೆನೂ ಬೇಕಾಗಿಲ್ಲ ನನಗೆ. ಈಗ ಅದಕ್ಕೆ ಕೊಚ್ಚೆ ನೀರು ಅಂತ ಹೇಳಿ ಕುಮಾರಸ್ವಾಮಿ ಅವರು ಅಲ್ಲಿ ಹೋಗಿದ್ದಾರೆ ಕಾವೇರಿ ಹತ್ರಕ್ಕೆ, ಆ ನೀರು ತರಬೇಕು. ಅದು ಸ್ವಲ್ಪ ನೆಗಡಿ ಜಾಸ್ತಿ ಆಗುತ್ತಂತೆ ಕಾವೇರಿ ನೀರು ಕೊಟ್ಟು. ಅದಕ್ಕೆ ಕಾವೇರಿ ಬೇಡ ಅಂತ ಹೇಳಿ ಸೀದಾ ಮೋದಿ ಹತ್ರಕ್ಕೆ ಹೋಗಿ ಅಲ್ಲಿ ಗಂಗಾ ನದಿ ಹತ್ರಕ್ಕೆ ಹೋಗ್ಬಿಟ್ಟಿದ್ದಾರೆ. ನಿಮಗೆ ದೇವರು ಆಯುಸ್ ಕೊಡ್ಬೇಕು, ನೀವು ಇನ್ನೊಂದು ಇನ್ನೂರು ವರ್ಷ ಬದುಕಿದ್ರೆ ಅವ್ರು ಗಂಗಾ ನದಿ ನೀರು ತರ್ತಾರೆ, ನೀವೆಲ್ಲ ಕುಡಿತೀರಿ. ಹಾಗೆ ಜನ್ಮ ಕೊಟ್ಟಿಲ್ಲ. ಈ ನೀರು ಎಲ್ಲಿಗೆ ಹೋಗುತ್ತೋ ನೋಡ್ತೀನಿ, ಈ ನೀರನ್ನ ಹೇಗ್ ನಿಲ್ಲಿಸ್ತಾರೋ ನೋಡ್ತೀನಿ, ಇವ್ರ ಯೋಗ್ಯತೆಗಳೆಲ್ಲ ನೋಡ್ತೀನಿ. ನನ್ನ ದಿವಸ ಬಂದಾಗ ನಾನು ಬೀದಿಗೆ ಬರ್ತೀನಿ, ನೀರು ಹರಿಸಿ ತೀರ್ತೇನೆ. ರಮೇಶ್ ಕುಮಾರ್ ನಾನು, ನೆನಪಿರ್ಲಿ, ರಮೇಶ್ ಕುಮಾರ್ ನಾನು ನೀರು ಹರಿದ ಪ್ರಾಣ ಬಿಡೋದೇ ಇಲ್ಲ.
Hassan ಜಿಲ್ಲೆ ಅರಸೀಕೆರೆಯಲ್ಲಿ ಚುನಾವಣಾ ಪ್ರಚಾರದಲ್ಲಿದ್ದ ಸಿಎಂ ಸಿದ್ದರಾಮಯ್ಯನವರಿಗೆ ವಿಶಿಷ್ಟ ಕಾಣಿಕೆಯೊಂದು ಸಿಕ್ಕಿದೆ. ಅರಸೀಕೆರೆಯ ಕಾನೂನು ವಿದ್ಯಾರ್ಥಿನಿ ಜಯಶ್ರೀ ಅನ್ನೋರು ಉಚಿತ ಬಸ್ ಟಿಕೆಟ್ಗಳ ಮಾಲೆ ಹಾಕಿ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಈವರೆಗೂ ತಾನು ಪ್ರಯಾಣಿಸಿದ ಟಿಕೆಟ್ಗಳನ್ನೇ ಮಾಲೆ ಮಾಡಿ ಸಿದ್ದರಾಮಯ್ಯನವರಿಗೆ ಹಾಕಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅನ್ನೋರ್ಗೆ ಇದೇ ಉತ್ತರ ಅಂತ ಸಿಎಂ ಸಿದ್ದರಾಮಯ್ಯ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ.
ಚಾಮರಾಜನಗರದಲ್ಲಿ ಎನ್ಡಿಎ ವಿರುದ್ಧ ಪ್ರಚಾರ ಮಾಡಲಿಕ್ಕೆ ಬಂದಿದ್ದಂಥ ರೈತ ಸಂಘದ ಕಾರ್ಯಕರ್ತರಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡು ವಾಪಸ್ ಕಳುಹಿಸಲಾಗಿದೆ. ನಾವು ಯಾರಿಗಾದ್ರೂ ವೋಟ್ ಹಾಕ್ತೀವಿ, ಮೋದಿಗೆ ಹಾಕಬೇಡಿ ಅನ್ನೋಕ್ ನೀವ್ಯಾರು? ಹೋಗಿ ಮಣ್ಣು ತಿನ್ನಿ, ಮೋದಿಗೆ ವೋಟ್ ಹಾಕಲಿಲ್ಲ ಅಂದ್ರೆ ದೇಶ ಏನಾಗುತ್ತೆ ಗೊತ್ತಾ? ಜಾಸ್ತಿ ಮಾತನಾಡಬೇಡಿ, ಹೋಗ್ತಾ ಇರಿ ಅಂತ ರೈತ ಸಂಘದ ಕಾರ್ಯಕರ್ತರಿಗೆ ಗ್ರಾಮಸ್ಥರು ತಿರುಗೇಟನ್ನ ಕೊಟ್ಟಿದ್ದಾರೆ.
ಚುನಾವಣೆ ಹೊತ್ತಲ್ಲಿ ಕಮಿಷನರ್ ದಯಾನಂದ್ ಖಡಕ್ ಆದೇಶಕ್ಕೆ ಬೆಂಗಳೂರು ರೌಡಿಸಂ ಬೆಚ್ಚಿ ಬಿದ್ದಿದೆ. ರೌಡಿ ಶೀಟರ್ಗಳ ಮೇಲೆ ಖಾಕಿ ಖಡಕ್ ಕ್ರಮ ಕೈಗೊಂಡಿದೆ. ನಗರದ ಹಲವು ರೌಡಿ ಶೀಟರ್ಗಳನ್ನು ಗಡಿಪಾರು ಮಾಡಲಾಗಿದೆ. ಚುನಾವಣೆ ವೇಳೆ ಕಾನೂನು ಸುವ್ಯವಸ್ಥೆ, ಅಪರಾಧ ಕೃತ್ಯಗಳನ್ನು ಮಟ್ಟ ಹಾಕೋದಕ್ಕೆ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ. ಕಳೆದ ಕೆಲ ದಿನಗಳಲ್ಲಿ ಹದಿನಾರಕ್ಕೂ ಹೆಚ್ಚು ಮಂದಿ ಗಡಿಪಾರು ಮಾಡಲಾಗಿದೆ. ಜೀವನ್ ಭೀಮಾ ನಗರದಲ್ಲಿ ಗಲಾಟೆ ಮಾಡಿದ ಗ್ಯಾಂಗ್ ಮೇಲೆ ಗಡಿಪಾರು ಅಸ್ತ್ರ ಪ್ರಯೋಗಕ್ಕೆ ಸಿದ್ಧತೆ ನಡೆದಿದೆ. ಇನ್ನಷ್ಟು ಮಂದಿಯನ್ನ ಗಡಿಪಾರು ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.
ಗುಜರಾತ್ನ ಸೂರತ್ನಲ್ಲಿ ಲೋಕಸಭಾ ಚುನಾವಣೆಗೂ ಮೊದಲೇ ಬಿಜೆಪಿ ಜಯಭೇರಿಯನ್ನ ಬಾರಿಸಿದೆ. ಬಿಜೆಪಿ ಅಭ್ಯರ್ಥಿ ದಲಾಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಸಹಿ ವ್ಯತ್ಯಾಸ ಆಗಿ ನಾಮಪತ್ರ ತಿರಸ್ಕೃತವಾಯಿತು. ಅಖಾಡದಲ್ಲಿದ್ದಂಥ ಎಂಟು ಪಕ್ಷೇತರರು ನಾಮಪತ್ರವನ್ನು ವಾಪಸ್ ಪಡೆದರು. ಹೀಗಾಗಿ ಎದುರಾಳಿಗಳೇ ಇಲ್ಲದೆ ಬಿಜೆಪಿಯ ದಲಾಲ್ರನ್ನ ಆಯೋಗ ವಿಜಯಶಾಲಿ ಅಂತ ಘೋಷಣೆ ಮಾಡಿದೆ. ಇದು ಲೋಕಸಭಾ ಚುನಾವಣೆಯ ಮೊದಲ ಗೆಲುವು ಬಿಜೆಪಿಗೆ.
ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾಳ ಕೊಲೆ ಪ್ರಕರಣ ಎಲ್ಲೆಡೆ ಭಾರೀ ಸದ್ದು ಮಾಡ್ತಾ ಇದೆ. ಎಲ್ಲಾ ಸಂಘಟನೆಗಳು, ವಿಪಕ್ಷಗಳು ಹೋರಾಟಗಳ ಮೇಲೆ ಹೋರಾಟ ಮಾಡ್ತಾ ಇವೆ. ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತವಾಗಿದ್ದ ಬೆನ್ನಲ್ಲೇ ಎಚ್ಚೆತ್ತ ರಾಜ್ಯ ಸರ್ಕಾರ ಇದೀಗ ಮಹಿಳೆಯರ ರಕ್ಷಣೆಗೆ ಮುಂದಾಗಿದೆ. ಮಹಿಳೆಯರ ವಿರುದ್ಧದ ಅಪರಾಧ ಕುರಿತು ವಿಶೇಷ ನ್ಯಾಯಾಲಯ ಸ್ಥಾಪಿಸಲು ಸರ್ಕಾರ ನಿರ್ಧರಿಸಿದ್ದು, ಕಾನೂನು, ನ್ಯಾಯ ಮತ್ತು ಮಾನವ ಹಕ್ಕುಗಳ ಇಲಾಖೆಯಿಂದ ಆದೇಶ ಹೊರಡಿಸಲಾಗಿದೆ. ಈ ಬಗ್ಗೆ ತಕ್ಷಣ ಅಗತ್ಯ ಕ್ರಮ ವಹಿಸುವಂತೆ ಸರ್ಕಾರ ಆದೇಶಿಸಿದೆ.
ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿನಿ ಕೊಲೆಯನ್ನ ಖಂಡಿಸಿ ಆಮ್ ಆದ್ಮಿ ಪಕ್ಷದಿಂದ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ಮೇಣದ ಬತ್ತಿಯನ್ನು ಹಿಡಿದು ನೇಹಾಳ ಕೊಲೆ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ನೇಹಾಳ ಸಾವಿಗೆ ನ್ಯಾಯ ಕೊಡಿಸಬೇಕು, ರಾಜ್ಯ ಸರ್ಕಾರದ ಗ್ಯಾರಂಟಿ ಬೇಡ, ಸುರಕ್ಷತೆಯ ಗ್ಯಾರಂಟಿ ಕೊಡಿ ಅಂತ ಆಗ್ರಹಿಸಿದ್ದಾರೆ. ಈ ಪ್ರಕರಣ.